ನಮಸ್ಕಾರ ವೀಕ್ಷಕರೇ, City Next ನ್ಯೂಸ್ಗೆ ಸ್ವಾಗತ. ನಾನು ನಿಮ್ಮ ಪ್ರಕಾಶ್ ವಜ್ಜಣ್ಣವರ್. 2024ನೇ ವರ್ಷದ ಈ ಒಂದು ಲೋಕಸಭಾ ಚುನಾವಣೆಯಲ್ಲಿ ಕಾವು ರಂಗೇರ್ತಾ ಇದೆ. ಈಗ ನಾವು ಇರೋದು ನೂಲುವಿ ಕ್ರಾಸಿನಲ್ಲಿ. ಇಲ್ಲಿಯ ಈಗಾಗಲೇ ಸತತ ಎರಡನೇ ಮೂರನೇ ಸಲ ಗೆದ್ದು ಹೈಟ್ರಿಕ್ ಚಾನ್ಸಿನ ಕನಸು ಕಾಣ್ತಿರುವ BJP ಸರ್ಕಾರ ಮತ್ತೊಂದು ಕಡೆ 5 ಗ್ಯಾರಂಟಿಗಳ ಯೋಜನೆಯನ್ನು ಕೊಟ್ಟು ನಾವು ಗೆದ್ದೇ ಗೆಲ್ಲುತ್ತೀವಿ ಅಂತ ಕಾಂಗ್ರೆಸ್ ಪಕ್ಷ. 2024ನೆಯ ಗದ್ದುಗೆ ಯಾರು ಏರುತ್ತಾರೆ ಅಂತ ಎಲ್ಲರನ್ನು ಕಾಯೋಣ. ಮತ್ತು ಈ ಒಂದು ನಮ್ಮ ಮತ ನಮ್ಮ ಹಕ್ಕು ಅಂತ ಜನರ ಅಭಿಪ್ರಾಯವನ್ನು ನಾವು ತಿಳಿದುಕೊಳ್ಳೋಣ. ಬನ್ನಿ ವೀಕ್ಷಕರೇ. ಈಗ ನಾವು ಇದ್ದೇವೆ ಕುಂದಗೋಳ ಗ್ರಾಮದ ಸಂತೆಯಲ್ಲಿ. ಅಜ್ಜ ನಮಸ್ಕಾರ ರೀ.
ನಮಸ್ಕಾರಪ್ಪ. ಹೇಳಿ.
ಅಜ್ಜ, ಈಗ 2024ದಾಗ ಚುನಾವಣೆ ಬರತೈತಿ.
ಹೌದು.
ಇಡೀ ನಮ್ಮ ಭಾರತ ದೇಶಕ್ಕೆ ಎಂಥ ನಾಯಕರು ಬೇಕು, ನಮ್ಮ ಭಾರತ ದೇಶ ಸಮಾನತೆ ಎಲ್ಲವನ್ನು ನೋಡಿ ಎಂಥ ನಾಯಕರು ಬೇಕು ನಮ್ಮ ದೇಶ ಕಾಯುವ?
ಒಳ್ಳೆ ದಷ್ಟವಾದ ನಾಯಕರು ಬೇಕು. ಆಮೇಲೆ ಏನು ಕರಪ್ಷನ್ ಇರುವಂಥ ನಾಯಕರು ಬೇಕು. ಆಮೇಲೆ ಎಲ್ಲ ನಂದು ಅಂತ ಇಡೀ ದೇಶನ ಕಾಪಾಡ್ಕೊಂಡು ಹೋಗುವಂಥ ನಾಯಕರು ಬೇಕು. ದೇಶ ಅನ್ನ ಹಾಕುವಂಥ, ರೈತರಿಗೆ ಅನ್ನ ಹಾಕುವಂಥ ನಾಯಕರು ಬೇಕು, ದೇಶ ಕಾಯುವಂಥ ನಾಯಕರು ಬೇಕು. ಇವು ಸ್ವಂತಕ್ಕೆ ತಮ್ಮ ಬೇಜ್ಮೆ ಏನು ಮಾಡ್ಕೊತಿರ್ತಾರಲ್ಲ ಸ್ವಂತಕ್ಕೆ, ಅಂಥ ನಾಯಕರು ಬೇಡ.
ಯಾವುದೇ ಲೀಡ್ರ್ ಆಗಲಿ ಸಹಚಲನೆಯಿಂದ ಆ ಲೀಡ್ರ್ ತಮ್ಮ ಜವಾಬ್ದಾರಿಯಿಂದ ತಮ್ಮ ಕೆಲಸ ಮಾಡ್ಕೊಂಡು ಹೋಗೋದಕ್ಕೆ ಯಾವ ಲೀಡ್ರ್ ಅಂತಲ್ಲ, ಅವರು ಅವ್ರನ್ನ ಏನು ಲೀಡ್ರ್ ನಡೆಸ್ತಾರಲ್ಲ ಅದೇ ಥರನೇ ಬೇಕು. ಮೋದಿ ಆಗಲಿ ಅವ್ರು ಇವ್ರು ಅಂತಲ್ಲ, ಒಬ್ಬ ಲೀಡ್ರ ಕರೆಕ್ಟಾಗಿದ್ದರೆ ಸಾಕು.
ನಮ್ಮ ರೈತರಿಗೆಲ್ಲ ಚಲೋ ಮಾಡ್ಯಾನ ನಾವು ಹಾಕ್ತೇವೆ.
ಯಾರು ಯಾಕಪ್ಪ?
ನೀ ಯಾರಿಗೆ ಹಾಕ್ತಿದ್ದೆ?
ಆದ್ರೆ ನನ್ನ ಮನಸ್ಸಿನ ಭಾವನ ಅದು ಹಂಗೆ ಅನ್ಬೇಡ. ನನ್ನ ಮನಸ್ಸಿಗೆ ಪರಮಾತ್ಮ ಮಾಡ್ಯಾನ, ಪರಮಾತ್ಮನ ನೆನೆಸ್ಬೇಕು. ನೀನು ನಾನು ಅಂದ್ರೆ ಹೆಂಗೆ? ಹೌದು.
ನಾಯಕ ಅಂದ್ರೆ ಸರಿ, ಈಗಿನ ಜನರೇಷನ್ ನಾಯಕ ಅನ್ಕೂರು ನಮ್ಗೆ ಯಾರು ಅಷ್ಟೊಂದು ಚೆನ್ನಾಗಿಲ್ಲ. ಇದೇ ನಾಯಕ ವ್ಯಕ್ತಿ ಅಂತಂದ್ರೆ ಅಳಲು ತೂಗಿ ತಕ್ಕಡಿ ಅಂತ ಇರಬೇಕು, ಎಲ್ಲ ಸರಿ ಸಮವಾಗಿ ನೋಡ್ಕೊಂತ ಹೋಗುವಂತ ವ್ಯಕ್ತಿ ಬೇಕು.
ना घर अभी कामा नहीं क्या भी पंचायती के सब कामा बंद है। हमें ग्राम पंचायती के मेम्बराओं को क्या भी हमने को कुछ भी कामा नहीं।
ನಮ್ಗೆ BJPಲಿಂದ ಎಲ್ಲರೂ ಚಲೋದು ಆಗ್ಬೇಕು, ಚಲೋದು ಬರ್ಬೇಕು, ಎಲ್ಲ ರಾಜ್ಯದೊಳಗೆ ಎಲ್ಲ ಒಳ್ಳೇದಾಗ್ಬೇಕು. ಬಡವ್ರ ಬಗ್ಗರಿಗೆ ಎಲ್ಲರಿಗೂ ಒಂದು ಇದು ಆಗ್ಬೇಕು ರೀ, ನಮ್ಗೆ ಅಭಿವೃದ್ಧಿ ಆಗ್ಬೇಕು. ತಾಲೂಕು ಅಂದ್ರೆ ಹೆಂಗೆ ಅನ್ಸ್ಕೋಬೇಕು, ಬಡವ್ರು ಯಾವ ರೀತಿಯಾಗಿ ಅದಾರ, ಎಲ್ಲೆಲ್ಲಿ ಏನೇನು ಐತಿ ಎಲ್ಲ ಹುಡುಕ್ಯಾಡಿ ಮೂಲೆ ಮೂಲೆಗೆ ಹುಡುಕ್ಯಾಡಿ ಅದೆಲ್ಲ ಅಭಿವೃದ್ಧಿ ಮಾಡಿ ಕೊಟ್ರೆ ನಮ್ಗೆ ಅಂಥ ಸರ್ಕಾರನೇ ಬೇಕು.
ಹೇಳಿ ಮಾತಾಡಿ ಹೋಗೋರು ಆಗಬಾರ್ದು. ನಮಗೇನು ಬೇಕಾಯ್ತು, ಬಡಬಗ್ಗರಿಗೆ ಏನು ಇವ್ರಿಗೆ ಕೆಲಸ ಬೇಕಾಗೈತಿ. ಇಲ್ಲೇ ನಮ್ಮ ಶಿವಳ್ಳಿಯರಿದ್ರ ಆ ಟೈಮ್ದಾಗ ಹಂಗೆ ಯಾವನು ಇಲ್ಲ, ಅವ್ನ ಹಿಂದೆ ಸತ್ಯಕ್ಕಿಲ್ಲ. ಈಗ ಎಂ.ಆರ್. ಪಾಟೀಲ್ರು ಬಂದಾರ, ಅದು ಯಾವ್ದಾರು ಪಕ್ಷ ಇರಲಿ, ಬಡಬಗ್ರ ಆಧಾರ ಬೇಕು.
ನಮಗೆಲ್ಲ ಬಡತನ ನೋಡಿಸೋ ನಾಯಕರಿದ್ದರೆ ನೋಡೋದು ರೀ, ಅವರಿಗೆ ಹಿಡ್ಕೊಳ್ಳೋದು. ಈಗ ಒಬ್ರು ಬರ್ತಾರೆ, ರೊಕ್ಕ ತೊಗೊಂಡು ದಾರಿ ಹಿಡಿದು ಹೋಗ್ಬಿಡ್ತಾರೆ, ಅಂಥವ್ರಿಗೆ ಏನು ಮಾಡೋದು?